ಹಲೋ ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಇವತ್ತು ಮನೇಲೇ ಬೆಳ್ಳಿ ಚೈನ್ಗಳು, ಬಳೆಗಳು, ನಾವು ಡೈಲಿ ಯೂಸ್ ಮಾಡುವಂಥ ಬೆಳ್ಳಿ ವಸ್ತುಗಳನ್ನ ಹೇಗೆ ಕ್ಲೀನ್ ಮಾಡ್ಕೋಬೋದು ಸುಲಭವಾಗಿ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಚೈನ್ ಡೈಲಿ ಯೂಸ್ ಮಾಡುವಂಥ ಚೈನು. ನಾವು ಸ್ನಾನ ಮಾಡುವಾಗೆಲ್ಲ ಕ್ಲೀನ್ ಮಾಡಿದ್ರು ಈ ಥರ ಗಲೀಜಾಗಿರುತ್ತೆ. ಇದನ್ನು ಅಟ್ಲೀಸ್ಟ್ ಒಂದು 15 ದಿವಸಕ್ಕೆ, ತಿಂಗ್ಳಿಗೆ ಒಂದ್ಸರಿ ನಾವು ವಾಶ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಹೊರಗಡೆ ಕೊಟ್ಟು ವಾಶ್ ಮಾಡಿಸ್ತೀವಿ ಅಥವಾ ಪಾಲಿಶ್ ಮಾಡಿಸ್ತೀವಿ ಅಂದರೆ ನಮಗೆ ಇಲ್ಲ ಅಂದರೂ ಒಂದು ಇಷ್ಟು ಚೈನ್ಗಳು ಮತ್ತು ಬಳೆ ಎಲ್ಲ ಸೇರಿ 1,000 ರೂಪಾಯಿವರೆಗೂ ತೊಗೊಂಡ್ಬಿಡ್ತಾರೆ. ಒಂದು ಪೇರ್ಗೆನೆ 250, 300 ಕೇಳ್ತಾರೆ. ಆದರೆ ನಾವು ಮನೇಲೇ ತುಂಬ ಸುಲಭವಾಗಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನ ತಗೊಳ್ಳೋಣ. ಈ ಇಷ್ಟು ಚೈನ್ಗಳು ಮತ್ತು ಎಲ್ಲ ಮುಳುಗುವಷ್ಟು ನೀರು ಬೇಕು. ಅಷ್ಟು ನೀರಿಗೆ ನಾನಿಲ್ಲಿ ಈ ರೀತಿ ಹಾಲನ್ನು ಹಾಕೊತಾ ಇದ್ದೀನಿ. ಇದು ವೈಟ್ ಬಟ್ಟೆಗೆ ಯೂಸ್ ಮಾಡುವಂಥ ರಿನ್ ಹಾಲ ಇದು. ಇದು ಆಲ್ಮೋಸ್ಟ್ ಎಲ್ಲರ ಮನೇಲೂ ವೈಟ್ ಬಟ್ಟೆಗೆ ಯೂಸ್ ಮಾಡ್ತೀರಾ. ಇದಿದೆ ನೋಡಿ, ಇದನ್ನು ಒಂದು ಕ್ಯಾಪ್ ಅಷ್ಟು ನಾನು ಹಾಕೊತಾ ಇದ್ದೀನಿ. ನೀರಿಗೇನೆ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಸೋಪ್ ಆಯಿಲ್ನ ಹಾಕೊತಾ ಇದ್ದೀನಿ, ಲಿಕ್ವಿಡ್ಡು. ನಿಮ್ಮ ಹತ್ರ ಸೋಪ್ ಆಯಿಲು ಅಥವಾ ಲಿಕ್ವಿಡು ಇಲ್ಲ ಅನ್ನೋದಾದರೆ ನೀವು ಸರ್ಫ್ ಪೌಡರ್ನ ಹಾಕೊಬೋದು. ಹಾಕೊಂಬಿಟ್ಟು ಈ ಬಳೆಗಳು ಮತ್ತು ಚೈನ್ಗಳು ಎಲ್ಲನೂ ಇದ್ರೊಳಗಡೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿ ಇದನ್ನು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಈ ಥರ ಕುದಿಸೋದ್ರಿಂದ ಇದ್ರೊಳಗಡೆ ಸೇರ್ಕೊಂಡಿರೋ ಗಲೀಜೆಲ್ಲ ಬಂದ್ಬಿಡುತ್ತೆ. ಜಾಸ್ತಿ ಉಜ್ಜಬೇಕು, ತಿಕ್ಕಬೇಕು ಅನ್ನೋದೆಲ್ಲ ಇರಲ್ಲ. ಆಮೇಲೆ ಒಂದು ಸ್ವಲ್ಪ ನಾವು ಬ್ರಷ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಡೈಲಿ ಯೂಸ್ ಮಾಡೋದನ್ನೆಲ್ಲ ಯಾವಾಗಲೂ ಹೊರಗಡೆ ಕೊಟ್ಟು ಪಾಲಿಷ್ ಮಾಡ್ಸೋಕ್ಕಾಗಲ್ಲ. ಪಾಲಿಷ್ ಮಾಡಿಸೋದ್ರಿಂದ ನಮ್ಮದು ಸ್ವಲ್ಪ ಬೆಳ್ಳಿ ಕೂಡ ಗ್ರಾಮ್ಗಳು ಕಮ್ಮಿ ಆಗುತ್ತೆ ಕೂಡ. ಆದ್ದರಿಂದ ಆಲ್ಮೋಸ್ಟ್ ನಾವು ಡೈಲಿ ಯೂಸ್ ಮಾಡೋವನ್ನೆಲ್ಲ ಮನೇಲಿ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಚೆನ್ನಾಗಿ ಒಂದ್ಸರಿ ಕುದಿಸ್ಕೊಂಡ್ಬಿಡ್ಬೇಕು. ಕುದಿಸ್ಕೊಂಡಾದ್ಮೇಲೆ ಇದನ್ನು ಕೆಳಗಿಳಿಸ್ಕೊಳ್ಳೋಣ. ಕೆಳಗಿಳಿಸ್ಕೊಂಡಾದ್ಮೇಲೆ ಎಲ್ಲ ತೆಗೆದು ಆಚೆ ಹಾಕೊಬಾರ್ದು. ಒಂದೊಂದೇ ಉಜ್ಜುವಾಗ ನಾವು ಒಂದೊಂದೇ ತೊಗೊಂಡು ಸ್ಕ್ರಬ್ ಮಾಡ್ಕೊಬೇಕು. ನೋಡಿ, ಮೊದಲಿಗೆ ಇಲ್ಲಿ ಸೋಪ್ ಪೌಡರ್ ಆಗಲಿ ಅಥವಾ ಲಿಕ್ವಿಡ್ ಆದರೆ ಏನು ಹಾಕೊಂಬೇಡಿ, ಹಂಗೆ ನೀಟಾಗಿ ಈ ರೀತಿ ಬ್ರಷಿಂದ ವಾಶ್ ಮಾಡ್ಕೊಬೋದು. ನಾವು ಲಿಕ್ವಿಡೆಲ್ಲ ಹಾಕಿರ್ತೀವಲ್ಲ, ಅದ್ರದ್ದು ಸೋಪಿನ ಅಂಶ ಇರುತ್ತೆ. ಹಾಗೆಯೇ ನೀಟಾಗಿ ಒಂದ್ಸರಿ ಹಿಂದೆ ಮುಂದೆ ನೀಟಾಗಿ ಒಂದ್ಸರಿ ಈ ರೀತಿ ಉಜ್ಕೊಂಡು ಆದಮೇಲೆ ಕ್ಲೀನ್ ವಾಟರಲ್ಲಿ ಒಂದ್ಸರಿ ಇದನ್ನು ನಾವು ವಾಶ್ ಮಾಡ್ಕೊಳ್ಳೋಣ. ಕ್ಲೀನ್ ವಾಟರಲ್ಲಿ ವಾಶ್ ಮಾಡ್ಕೊಂಡಾದ್ಮೇಲೆ ತೋರಿಸ್ತೀನಿ ನೋಡಿ. ನಾವು ಇವಾಗ ಇದಕ್ಕೆ ಏನೂ ಹಾಕಿಲ್ಲ, ಸುಮ್ಮನೆ ಒಂದ್ಸರಿ ಸ್ಕ್ರಬ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೋಡಿ, ಆಗ್ಲೇ ಎಷ್ಟು ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗಿದೆ, ಎಷ್ಟು ಕಪ್ಪಗಿತ್ತು ನೋಡಿ, ಈಗ ಸ್ವಲ್ಪ ವಾಶ್ ಆಗಿದೆ ನೀಟಾಗಿ. ಇವಾಗ ಇದನ್ನು ಮತ್ತೆ ನಾವು ಪೇಸ್ಟ್ ಇರುತ್ತಲ್ಲ, ಯಾವ ಪೇಸ್ಟ್ ಆದರೂ ತಗೊಳ್ರಿ, ಆ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸಂದಿಲಿರುವಂಥ ಗಲೀಜೆಲ್ಲ ಬಂದ್ಬಿಡುತ್ತೆ. ನೋಡಿ, ಇದೇ ಥರ ನಾನು ಎಲ್ಲನೂ ಮಾಡ್ಕೊಂಡು ಬರ್ತೀನಿ. ಇದೇ ಥರ ನೀಟಾಗಿ ಪ್ರತಿಯೊಂದನ್ನು ನಾನು ಸ್ಕ್ರಬ್ ಮಾಡಿಕೊಂಡು ಒಂದ್ಸರಿ ವಾಶ್ ಮಾಡಿ ಈಗ ಮತ್ತೆ ಕ್ಲೀನ್ ವಾಟರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಮನೇಲೇ ಏನು ಖರ್ಚು ಮಾಡದೆ, ದುಡ್ಡು ಖರ್ಚು ಮಾಡದೆ ನಾವು ಈಸಿಯಾಗಿ ಈ ರೀತಿ ಸಿಂಪಲ್ಲಾಗಿ ಕ್ಲೀನ್ ಮಾಡ್ಕೊಬೋದು. ನೀವು ಇನ್ನೂ ಹೊರಗಡೆ ಪಾಲಿಷ್ ಮಾಡಿರೋ ಥರನೇ ಪಳಪಳ ಹೊಡೆಯೋ ಥರ ಕ್ಲೀನ್ ಮಾಡ್ಕೊಬೇಕು ಅನ್ನೋ ಥರ ಇದ್ದರೆ ಕೆಲವೊಂದು ಲಿಕ್ವಿಡ್ಗಳಿದೆ ಬೆಳ್ಳಿ ವಸ್ತುಗಳನ್ನ ಕ್ಲೀನ್ ಮಾಡೋಕ್ಕೆ ಅಂತಲೇ. ಅದನ್ನು ಯೂಸ್ ಮಾಡೋದ್ರಿಂದ ಹೊರಗಡೆ ಪಾಲಿಷ್ ಮಾಡಿರೋ ರೀತಿಯೇ ಪಳಪಳ ಅಂತ ಹೊಳೆಯೋ ಥರ ಕ್ಲೀನ್ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಇವತ್ತಿನ ವಿಡಿಯೋದಲ್ಲಿ 1 ರೂಪಾಯಿ ದುಡ್ಡು ಕೂಡ ಖರ್ಚು ಮಾಡದೆ ಮನೇಲಿರೋ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸಿದ್ದೀನಿ. ನೋಡಿ, ಮುಂಚೆಗೂ ಇವಾಗ್ಲೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ.
ಮತ್ತು ಬೆಳ್ಳಿ ಕೆಲವ್ರ ದೇಹಕ್ಕೆ ಸೆಟ್ ಆಗುತ್ತೆ, ಅವ್ರಿಗೆ ಬೇಗ ಕಪ್ಪಾಗಲ್ಲ. ಬಟ್ ಕೆಲವ್ರಿಗೆ ಸೆಟ್ ಆಗಲ್ಲ, ತುಂಬಾ ಬೇಗ ಕಪ್ಪಾಗುತ್ತೆ. ಪ್ರತಿ ಸಲನೂ ಹೊರಗಡೆ ಕೊಟ್ಟು ಮಾಡಿಸೋ ಬದಲು ಈಸಿಯಾಗಿ ಸಿಂಪಲಾಗಿ ಮನೇಲಿ ಈ ಥರ 15 ದಿವ್ಸಕ್ಕೆ ಒಂದ್ಸಲ ಮಾಡಿಕೊಂಡ್ರೆ ಬೆಳ್ಳಿ ನೀಟಾಗಿ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಮುಂಚೆಗೂ ಇವಾಗ್ಲೂ ವ್ಯತ್ಯಾಸ ನಿಮಗೆ ಗೊತ್ತಾಗ್ತಿದೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.